8:30ಗೆ ಪಂಚಿನ್ ಮಾಡಿದಾಗ 5:30 ಸುಮಾರು ಎಕ್ಸಿಟ್ ಆಗ್ತೇವೆ.
ಅದು ನಿಮ್ದು, ನಮ್ದು ರಾತ್ರಿ 10:30 ಅಲ್ಲ. ಜನ ಎಲ್ಲ ಸ್ಮೈಲಿಂಗ್ ಅದಾರೋ ಏನು ನಾನು ನಗೋದು ನೋಡಿ ನಾನು ಸ್ಮೈಲ್ ಮಾಡತ್ರ ಗೊತ್ತಿಲ್ಲ.
Welcome back to the channel. ನನ್ನ ಎಲ್ಲ ಮುದ್ದು ವೀಕ್ಷಕರಿಗೆ, ಚಾನಲ್ಗೆ ಏನಾದರೂ ಹೊಸದಾಗಿದ್ರಿ ಅಂತಂದರೆ ಒಂದು ಬಿಟ್ಟು ಮೂರು ನಾಲ್ಕು ವೀಡಿಯೋಸ್ ನೋಡಿರಿ, ಲೈಕ್ ಅದನ್ನು ಸಬ್ಸ್ಕ್ರೈಬ್ ಮಾಡಿರಿ. ಏನೇನು ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗಿಗೆ welcome back.
ನಮ್ಮ ಜರ್ಮನಿ ಮನೆಗೆ ಬಂದ್ವಿ. ಮಸ್ತ್ ಹೋಮ್ ಟೂರ್ ಕೊಡ್ತಾನೆ ನಾಳೆ. ಅದನ್ನು ತಗೊಳಕ್ ಇಟ್ಟಾರಲ್ಲ ಅಲ್ಲೋಡಲ್ಲ, but shower BUTT ಆಗ್ಬೇಕದ, beauty but shower ಮಾಡ. ಅಯ್ಯೋ, ಮಿರರ್ ಐತೆ ಇಲ್ಲ, ಬ್ಯೂಟಿ ಶವರ್ ಮಾಡ್ಯಾನ ಮಾರ ಅದನ್ನು. ನಿಮ್ಗೆ ನಾಳೆ ನಮ್ಮ ಜರ್ಮನಿ ಹೋಮ್ ಟೂರ್ ಕೊಡ್ತೇವೆ. ಇನ್ನು ಭಾಳ ದೊಡ್ಡದಿಲ್ಲ, 1 RK ಐತಿ, ಬಟ್ ನೋಡೋಣ ಅಷ್ಟಾಗ ಹೆಂಗೈತೆ ಅನ್ನೋದು. ಹೆವಿ ಹೆವಿ ಸುಸ್ತಾಗೈತೆ ರೀ, ಏನೂ ಉಳ್ದೇ ಇಲ್ಲ ಮನ್ಯಾಗ. ಅಂತೂ ಒಂದು 10-12 ತಾಸು. ಸೊ ಈಗ ಆ್ಯಕ್ಚುಲಿ ಇಂಡಿಯಾನಾಗ ರಾತ್ರಿ 12:30 ಆಗೈತ್ರಿ. ಈಗ ಇಲ್ಲಿ ಪೂರ್ತಿ ಕತ್ಲಾತ್ ನೋಡ್ರಿ. ಇಲ್ಲಿ ಎಷ್ಟು ಆ್ಯಕ್ಚುಲಿ 9:15 ಆತಿಲ್ಲ, ಪೂರ್ತಿ ಕತ್ಲಾತ. ಸನ್ಸೆಟ್ 8:30ಗೆ ಆತು. ಸ್ವಲ್ಪ ನೋಡೋಣ, ಇವತ್ತೆಲ್ಲ ಶಾಪ್ಸ್ ಬಂದದವಂತ ಅಂದರೂ ನೋಡಿ ಎಕ್ಸ್ಪ್ಲೋರ್ ಮಾಡಕ್ಕೆ ಟ್ರೈ ಮಾಡ್ತೇವೆ. ಎಕ್ಸ್ಪ್ಲೋರ್ ಅಂದ್ರೆ ಏನಿಲ್ಲ, ಸ್ವಲ್ಪ ಏನಾರ ತಿನ್ನಕ್ಕೆ ಬೇಕಾಗಿತ್ತು. ಆ ನೂಡಲ್ಸ್, ಆಹಾ, ಏನು ತಂಪೈತೆ ಹೊರಗೆ, ಮತ್ತು ಒಳಗೆ ಯಾಕೆ ಬೆಚ್ಚಗತ್ತತೆ? ಆ
ಏನು ತಂಡ
ಥಂಡಿ ಎಲ್ಲ ಹೊರಗೆ ಹೆಂಗೈತೆ ನೋಡಿಲ್ಲ. ಓ ವಾವ್, ಏನು ಕಾರ್ ಅದಾವ ಈಶ್ವರ. ನನಗೆ ಈ ಕಾರ್ಗಳು ನೋಡಿ ಇಷ್ಟು ಹಿಂಗೆ ಖುಷಿ ಆಗತ್ತಲ್ಲ. ರೇ ರೇ ರೇ, ಏನು ಹೇಳಿ ನಿನ್ಗೆ, ಇದು ಯಾವ ಕಂಪ್ನಿ ಇದು? ಇದು ಎಲ್ಲ ಹೋಗೋಣ ಇಲ್ಲ ಇದಕ್ಕೆ ಏನು. ಇಲ್ಲೊಂದೇನೋ ಐತೆ ನೋಡಿ ಶಾಪ್.
ರೋಡ್ನಾಗ ಬ್ಯಾಡ, ಈ ಕಡೆ ಬಾ. ಫೋಕ್ಸ್ ಬ್ಯಾಂಕ್ ಅಂತ ನೋಡಿ, ಫೋಕ್ಸ್ ಬ್ಯಾಂಕ್.
ವಾ ಅಣ್ಣ, ಕ್ಯಾ ಜರ್ಮನಿ ಈ ಹೊಂಡಾ ಇದು ವರ್ಣ ಐತ್ಲ ಇಲ್ಲಿ, ವರ್ಣ ಇದ್ದಂಗೆ ಐತಿ. ಯಾವ ಗಾಡಿ ಇದು? ವರ್ಣ ಅಲ್ಲಿದ್ದು ಏನೋ ಬೇರೆ ಐತಿ.
ಬೈಬೇಕಂತ.
ಹಾಂ, ಇಲ್ಲೇ ಐತ್ಲ ಕಿರಾಣಿ ಅಂಗಡಿ ಬಂದೈತ್ ಕರೆ. ಮಜಾ ಬರತ್ರಿ ಇವತ್ತು. ಆ್ಯಕ್ಚುಲಿ ಅವ್ರು ಏನಂದಾರ, ಸಮರ್ ಐತೆ ಅಂತ ಹೇಳ್ಯಾರ ಐಶ್ವರ್ಯಾಗ.
ಸಮರ್ ಇಲ್ಲ, ಮೆನ್ಷನ್ ಮಾಡ್ಯಾರಿ 30 ಡಿಗ್ರಿ ಸೆಲ್ಸಿಯಸ್ ಐತಿ.
ಇಲ್ಲ ಇಲ್ಲ, ನೀ ಸಮರ್ ಐತೆ ಅಂದ ಕೂಡಲೇ ಈಕೆ ಏನು ಮಾಡ್ಯಾಳ, ನಾ ಅಂದೆ 18 ಡಿಗ್ರಿ ಸೆಲ್ಸಿಯಸ್ ಸರಿ ಆಯ್ತು, ನಂಗಂತೂ ಮಜಾ ಬರತ್ತು.
ಮೆಸೇಜ್ ಮಾಡ್ಯಾರ್ರಿ ಅವ.
18 ಡಿಗ್ರಿ ಸೆಲ್ಸಿಯಸ್ ಐತು, ಬಟ್ ಈಕಿಗೆ ಶೆಕೆ ಆಗ
ಹಿಸಾಬ್ ಸೆ ಕ್ಲಾತ್ಸ್ ತಗೊಂಬಂದ.
ಇದು ಅಂಗಡಿ ಓಪನ್ ಐತೆ ನೋಡಿ ಇಲ್ಲಿ. ಐತೆ ನೋಡಿ, ನಾಳೆ ಬರೋಣ ಇಲ್ಲಿ. ಹೌದು, ಓಪನ್ ಐತಿ ಇದು. ಏನು ಸಿಗ್ತೈತಿ ಇದು?
ಐಸ್ ಕ್ರೀಮ್ ಇದ್ದದ್ದು.
ಟಟ್ಟೋರಿಯಾ. ಹೋಗೋಣ, ಹಂಗೆ ಅಡ್ಡಾಡ ಬರೋ ನೋಡಿ.
ಐಸ್ ಕ್ರೀಮ್ಸ್ ನೋಡಿ.
ಭಾರಿ ಮಜಾ ಅನ್ಸತ್ತೆ ನಂಗಂತೂ. ಏನೋ ಒಂದು ಯುನೀಕ್. ನಂಗೆ ಹಿಂಗೆ ಎಲ್ಲಿ ಫೀಲ್ ಬಂದಿತ್ತು ಹೇಳ? ಇದಕ್ಕೆ ಹೋಗಿದ್ವಲ್ಲ, ಫುಕೆಟ್. ಫುಕೆಟದ ಅಪ್ಪ ಐತಿದು.
ಯಾವ್ದಾರ ಹೊಸ ಊರಿಗೆ ಹೋದ್ರಿ ಒಂಥರ ಕ್ಯೂರಿಯಾಸಿಟಿ ಇರ್ತದೆ, ಅವ್ರಾಗ ಏನೈತಿ, ಏನೇನು ಸಿಗ್ತಾವೆ, ಎಲ್ಲಿ ಹೋಗಬೇಕು, ಏನೇನು ಏನೇನು ಐತಿ ಅಂತ ಹೇಳಿ. ಸೊ ನಮಗೂ ಹಂಗೆ ಆಗಿತ್ತು ರೀ, ಭಾಳ ಕ್ಯೂರಿಯಾಸಿಟಿ ಇತ್ತು ನಮಗೆ. ಸೊ ಬಂದು ಬಂದು ಪುರ್ಸತ್ಲೆ ಡ್ರೆಸ್ ಮಾಡಿಕೊಂಡು ಹೊರಬಿದ್ವಿ ಏನಾದರೂ ತಿನ್ಬೇಕಂತ ಹೇಳಿ. ಹಶು ಭಾಳ ಆಗಿತ್ತು ಆ್ಯಕ್ಚುಲಿ. ಸೊ ನಮ್ಮ ಆಕಾಶ್ ಅವರು ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅನ್ನಕತ್ತಿದ್ರು. ನಮ್ಮದು ಬಜೆಟ್ ಪ್ರಕಾರ ಹೋಗ್ಬೇಕಲ್ರಿ. ಸೊ ಹಾಗಾಗಿ ಇಲ್ಲೊಂದು ಶಾಪ್ ನೋಡಿದ್ರು ರೀ ಅವ್ರು.
ನೋಡ್ರಿ, ಎಲ್ಲ ಶಾಪ್ಸ್ ಎಷ್ಟು ಚಂದ ಅದಾವ. ಏನು ತೊಗೊಳೋನು? ಕಾರ್ಡ್ ನಡೀತೈತಿಲ್ ಕೇಳ ಫಸ್ಟ್ ಅವನು.
ಹಾಂ, ನಡೀತದೆ. ಇಲ್ಲೊಂದು ಕನ್ಫ್ಯೂಷನ್ ಇತ್ತು ರೀ ನನಗೆ. ಮೋಸ್ಟ್ ಆಫ್ the European ಕಂಟ್ರೀಸ್ನಾಗ ಏನು ಮಾಡ್ತಾರೆ ಅಂದರೆ ಡಿಫ್ರೆನ್ಸ್ ಯೂಸ್ ಮಾಡ್ತಾರೆ, ಕಾಮ ಮತ್ತು ಡಾಟ್. ಸೊ ನನಗೆ ಕಾಮ ಅಂತಂದ್ರೆ ಜಾಸ್ತಿ ರೊಕ್ಕ, ಡಾಟ್ ಅಂದರೆ ಕಡಿಮೆ ರೊಕ್ಕ. ಇನ್ಫ್ಯಾಕ್ಟ್ ಅದು ರಾಂಗ್ ರೀ ಆ್ಯಕ್ಚುಲಿ.
ಅವ್ರಿಗೆ ಟರ್ಕಿಶ್ ಬರ್ತದಂತ.
Take away.
Take away, take away.
Card payment? Card. Card.
So ಅವ್ರಿಗೆ ಟರ್ಕಿಶ್ ಲ್ಯಾಂಗ್ವೇಜ್ ಮಾತಾಡ್ತಾರಂತ. ನಮಗಂತೂ ಬರಂಗಿಲ್ಲ. ಪುಣ್ಯಕ್ಕೆ ಟ್ರಾನ್ಸ್ಲೇಟರ್ ತೊಗೊಂಡು ಯೂಸ್ ಮಾಡತ್ತೇವೆ, ಕೇಳತ್ತೇವೆ ಕ್ವಶನ್. ಆ್ಯಂಡ್ ವರ್ಕ್ ಆಗತ್ತದ. ಒಬ್ಬ ಮನುಷ್ಯನ ತೋರಿಸ್ತೇನೆ ನಿಮ್ಗೆ, ಯಾವ ಪರಿ ಅದಾರ ಅವ್ನ ಮುಂದೆ ನಂಗೆ ನಿಂತನ ಅಯ್ಯೋ ಅಂತ.
ಈ ಒಬ್ಬ ಮನುಷ್ಯನ ನೋಡಿ ನನಗೆ ಒಂಥರ ಗಲಿವರ್ ಮತ್ತು ಲಿಲಿಪುಟ್ ಫೀಲ್ ಆಗತ್ತಿತ್ತು ರೀ. ಎಷ್ಟರ ಪ್ರೋಟೀನ್ ತಿಂದಿದ್ದ ನನ್ನ ತಿನ್ನ.
ಮಜಾ ಐತ್ರಿ ಇಲ್ಲಿ. ಅವ್ನು ನೋಡಿ ಅನಾಹುತ ಅನ್ಸತ್ ನಂಗೆ. ಮಾರ ಕಾರ್ ತೊಗೊಂಬಂದಾನ. ಶಾಪ್ ಓಪನ್ ಇದ್ದಿದ್ದು ಖುಷಿ ಆಯ್ತು ನನಗೆ. ಮೋಮೋಸ್ ಕಣ್ಣಂಗೆ ಕಾಣತ್ತಾವ. ಏನೇನೋ ಅದಾವ್ರಿ. ನನಗೆ ಏನೇನು ಲೈಕ್ ಆಕ್ಕಾವ ಒಟ್ಟು ಹೆಚ್ಚು ಕಡಿಮೆ ಇಟಾಲಿಯಾನು ಪಿಜ್ಜಾನು ಎಲ್ಲ ಅದಾವ ಇಲ್ಲೇ. ಮಜಾ ಮಾಡೋಣ ಅಂತ, ನಾಳೆ ಅವನ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ. ಅಲ್ಲಿ ಏನೇನು ಅದಾವಲ್ಲ. ಯಾಕೆ ನಗಾತಿ ನೀನು? ಮೀಡಿಯಮ್ ಪಿಜ್ಜಾ ನೋಡ್ರಿ ಇಲ್ಲಿ ಯಾವ ಪರಿ ದೊಡ್ಡದೈತೆ.
ಫೈನಲಿ ಪಿಜ್ಜಾ ತೊಗೊಂಡು ಮನೆಗೆ ಹೊಂಟೇವ್ರಿ. ಅವರಿಗೆ ಅರ್ಥ ಮಾಡ್ಸೋಗೊಡ್ದೆ ಸಾಕು ಸಾಕಾಗಿ ಹೋತ, ನಾವು ಅರ್ಥ ಮಾಡ್ಕೊಗೊಳ್ದೆ ನಮ್ದಂತ್ರಿ ಹೊಟ್ಟೆ ತುಂಬ ಹೊಡ್ತ. ಸೊ ಮನೆಗೆ ಹೋಗಿ ಪಟ ಪಟ ಪಿಜ್ಜಾ ತಿನ್ನೋಣಂತೆ. ನಮ್ಮ ಆಕಾಶ್ ಅಂತ್ರಿ ಫುಲ್ ಎಂಜಾಯ್ ಮಾಡ್ತಾರೆ ಇದನ್ನು. ಸೊ ನಾನು ಫ್ರಿಜ್ನಾಗ ಇಡ್ರಿ, ನಾಳೆ ಬೆಳಗ್ಗೆ ತಿಂತೀನಿ ಅಂತ ಹೇಳಿ ಮಕ್ಕೊಂಬಿಟ್ಟೆ. ವೆರಿ ಗುಡ್ ಮಾರ್ನಿಂಗ್ ಎಲ್ರಿಗೂ. ಸೊ ನನ್ನ ಆಫೀಸ್ ಕ್ಯಾಬ್ 7:45 ಅರೇಂಜ್ ಆಗೈತೆ ರೀ. ಸೊ ಬೆಳಗ್ಗೆ ಅಂದ್ರೆ ಲಘುನ ಎದ್ದುಬಿಟ್ಟು ನನಗೂ ಗೊತ್ತಿಲ್ಲ. ನಿನ್ನೆ ಒಂಥರ ಕಿರಿಕಿರಿ ಆಗಕತ್ತಿತ್ತು, because ಥಂಡಿ ಒಂದು ಬರಾತಿತ್ತು ಆ್ಯಂಡ್ ಒಂಥರ ನಿಶಬ್ದ ಭೂತ್ ಬಂಗ್ಲೆ ಥರ. ನಾ ಹೆಂಗಿರಲಿ, ನಾ ಹೆಂಗಿರಲಿ ಅಂಥೇಳಿ ಥಾಟ್ ಪ್ರೊಸೆಸ್ ಬರಾತಿತ್ತು. ಬಟ್ ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗತ್ತೀನಿ. ಸೊ ಆಕಾಶ್ ಮಲ್ಕೊಂಡಾರಿ. ಸೊ ಬ್ರೇಕ್ಫಾಸ್ಟ್ ಮಾಡಿ ಬಂದೆ. ಅವ್ರು ನಮ್ಮ ಸಂಬಂಧ ಅಂತ ಹೇಳಿ ಅವಲಕ್ಕಿ ಮಾಡಿದ್ರು. ಭಾಳ ಅರಿಶಿನ ಹಾಕ್ಬಿಟ್ಟಾರ, ತಿನ್ನೋಕ್ಕಾಗಲಿಲ್ಲ. ಬಟ್ ತಿಂದು ಒಂದು ಗ್ಲಾಸ್ ಜ್ಯೂಸ್ ಕುಡಿದು ಫ್ರೂಟ್ಸ್ ತಿಂದು ಬಂದೇನಿ. ಸೊ ಈಗ ನನ್ನ ಶಟಲ್ ಕಾಯತ್ತದ. ಸೊ ಹೋಗಿ ನಿಮಗೆ ಆದ್ರೆ ಸಿಟಿ ಟೂರ್ ತೋರಿಸ್ತೀನಿ ರೀ, ಫೋಕ್ಸ್ ವ್ಯಾಗನದ ಪ್ಲಾಂಟ್ ಎಲ್ಲ ಆದ್ರೆ ತೋರಿಸ್ತೀನಿ, ಆಗಲಿಲ್ಲ ಅಂತಂದರೆ ಮತ್ತೊಂದು ಟೈಮ್ನಾಗ ತೋರಿಸ್ತೀನಿ.
ವೆರಿ ಗುಡ್ ಮಾರ್ನಿಂಗ್ <coughs> ಎಲ್ಲ ಮುದ್ದು ವೀಕ್ಷಕರೇ. ನಂಗೆ ಗೊತ್ತಿಲ್ಲ ಐಶ್ವರ್ಯ ವ್ಲಾಗ್ ಸ್ಟಾರ್ಟ್ ಮಾಡಿದ್ಲಂದ್ರೆ. ಫೈನಲಿ ಆಫ್ಟರ್ ಎಷ್ಟಪ್ಪ ಒಂದು 28 hours of travelling, 28 ತಾಸು ಆದಮೇಲೆ ಜರ್ಮನಿಗೆ, ನಾವು ಜರ್ಮನಿ ಮನೆಗೆ ಬಂದ್ವಿ. ಓಹೋ, ಏನು ತುಪ್ಪ, ಎಷ್ಟು ಹೆಕ್ಟಿಕ್ ಇತ್ತು ಮರ ಹೇಳ್ತೀನಿ ನಿಮ್ಗೆ. ಬಟ್ ಎನಿವೇಸ್ ಮಸ್ತ್ ಮಲ್ಕೊಂಡಿದ್ದೆ ನಾನು. ಐಶ್ವರ್ಯ ಆಫೀಸ್ಗೆ ಹೋಗಾಳ. ಬರ್ರಿ ಹೋಗೋಣಂತ, ಹೋಗಿ ಸ್ವಲ್ಪ ಯಾಮಿ ಯಾಮಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ. ನಂಗಂತೂ ಭಾಳ ಹಸಿವೆ ಆಗೈತೆ. ಆ್ಯಂಡ್ ಒಂದು ನೋಡೋಣ ಅಂತ ಹೆಂಗಿರ್ತೈತಿ. ಸೊ ನೋಡಿದ್ರೆ ಎಷ್ಟು ಹೆಕ್ಟಿಕ್ ಜರ್ನಿ ಇತ್ತು ಅಂದಂಗೆ ವ್ಲಾಗ್ ನೋಡ್ಕೊಂಡು ಬಂದ ಬಿಟ್ಟಿರ್ತೀರಿ ನೀವು ಮನಿ ವ್ಲಾಗ. ಸೊ ಚಲೋ, ಲೆಟ್ಸ್. ರಾತ್ರಿ ಗೊತ್ತಾಗಿದ್ದಿಲ್ಲ, ಬಟ್ ಇಲ್ಲಿ ನಮ್ಮ ಅಪಾರ್ಟ್ಮೆಂಟ್ ಹಿಂಗೈತಿ. ಇಲ್ಲೆಲ್ಲ ಕಡೆ ಹಂಚ್ ಹಂಚ್ ಮ್ಯಾಲೆ, ಒಳಗೆ RCC ಇದ್ದರು ಮ್ಯಾಲೆ ಎಲ್ಲ ಹಂಚ್ ಹಾಕಿರ್ತಾರೆ. ಕಾಮನ್ ಕಿಚನ್ ಇದೆ ಮಸ್ತ್. ಮ್ಯಾಲೆ ನಮ್ಮದು ಕಿಚನ್ ನೋಡಿದ್ರಿ. ಇದು ಏನೇನೈತೆ ಗೊತ್ತಿಲ್ಲ, ಒಟ್ಟೆಲ್ಲ ಹಾಕೊಂಬಂದೇನೆ. ಬ್ರೆಡ್ಡು ಗಿಡ್ಡು ಏನೇನೋ ಐತಿಲ್ಲ, ಚೀಸ್ ಅಂತ ಎಲ್ಲ ಹಾಕೊಂಬಂದೆ.
ಫಸ್ಟ್ ಇದ್ದಿದ್ದಕ್ಕೆ ಏನು ಬ್ರೇಕ್ಫಾಸ್ಟ್ ಏನೂ ಮಾಡಿರಲಿಲ್ಲ ರೀ. ಸೊ ಹಾಗಾಗಿ ಇವರು ಅಲ್ಲಿ ಡಿಶ್ ಟ್ರೈ ಮಾಡ್ತೀನಿ ಅಂತಂತ ಹೇಳಿ ಕಾಮನ್ ಕಿಚನ್ ಏರಿಯಾಗೆ ಬಂದಾರೆ. ಸೊ ಅವರು ಇಂಡಿಯನ್ಸ್ ಅಂದರೆ ನಮ್ಮ ಆಫೀಸ್ದವ್ರು ಹೋಗ್ತಾರಲ್ರಿ. ಸೊ ಹಾಗಾಗಿ ಇಂಡಿಯನ್ಸ್ ಬ್ರೇಕ್ಫಾಸ್ಟು ಇರ್ತದೆ. ಅವಲಕ್ಕಿ ಒಂದಿನ, ಅವಲಕ್ಕಿ ಒಂದಿನ, ಉಪ್ಪಿಟ್ಟು ಹಿಂಗೆ ಇರ್ತದೆ. ಬಟ್ ನಾವು ಯೂಶ್ವಲಿ ನಾವು ತಿನ್ನಂಗಿಲ್ಲ. ಸೊ ಆಕಾಶ್ ಅವರು ಅವ್ರದ್ದು ಡಿಶ್ ತಿಂದ್ರತಂತ ಹೇಳಿ ಅವ್ರ ಡಿಶ್ ಹಾಕ್ಕೊಂಡಿದ್ರು. ಸೊ ಹೆಂಗೂ ಒಬ್ಬರೇ ಇರ್ತೀರಿ ನೀವು, ಮಾರ್ನಿಂಗ್ ಫ್ರೆಶ್ ಆಗಿ ಎಲ್ಲಾದರೂ ಒಂದು ಕಡೆ ಎಕ್ಸ್ಪ್ಲೋರ್ ಮಾಡಿ ಬರ್ರಿ ಅಂತಂತ ಹೇಳೀನಿ. ಗೊತ್ತಿಲ್ಲ ಏನು ಎಕ್ಸ್ಪ್ಲೋರ್ ಮಾಡ್ತಾರೆ ಅಂತ ಹೇಳಿ, ನೋಡೋಣ ಬರ್ರಿ.
ಮನ್ಸಿಗೆ ಬಂದ್ವಿ ಅಂದ್ರೆ ಇಲ್ಲಿ ಲೈಫ್ ಹೆಂಗಿರ್ತೈತಿ ಅಂತ ನೋಡಕ್ಕೆ ಸಿಗ್ತಲ್ಲ. ಹೋಟೆಲ್ ಆದ್ರೆ ಮತ್ತು ಅವ ನಾರ್ಮಲ್ ಬಿಲ್ಡಿಂಗ್ ನಮ್ಮ ಇಂಡಿಯಾನಾಗ ಇದ್ದಂಗೆ ಇರ್ತಾವೆ. ಸೊ ಸೆಕೆಂಡ್ ಫ್ಲೋರ್ ಮ್ಯಾಗ ಐತೆ ನಮ್ಮ ಫ್ಲ್ಯಾಟ್. ಇದು ಇಂಡಿಯನ್ ಕರೆನ್ಸಿ ಪ್ರಕಾರ ಹೆಚ್ಚು ಕಡಿಮೆ ಹೇಳ್ತೇನೆ ನಿಮ್ಗೆ, ಎಕ್ಸಾಕ್ಟ್ ಅಲ್ಲ, 2000 ರೂಪಾಯಿ ಅದು. ಎಷ್ಟು ಮುಂದದಾರೋ ನಾವು ಹಿಂದದೇವೋ, ಛೇ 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 ಛೇ, ಗೊತ್ತಿಲ್ಲ ನನಗೆ. ಆಮೇಲೆ ನಮ್ಮ ಬಾಲ್ಕನಿಯಿಂದ ವ್ಯೂ ನೋಡ್ರಿ ಎಷ್ಟು ಚಂದ ಐತಿ. ಮತ್ತೊಮ್ಮೆ ಡೀಟೇಲಾಗಿ ತೋರಿಸ್ತೇನೆ. ಈಗ ಸದ್ಯಕ್ಕೆ ಹೊರಗೆ ಹೊಂಟಿದ್ದೆ ಹಂಗೆ ಅಡ್ಡಾಡಕ್ಕೆ.
Let's go. ಐತ್ರಪ್ಪ ಇದು ಫುಲ್ ಮಜಾ ಅನ್ಸತ್ತ ಅಡ್ಡಾಡಕ್ಕೆ. ಒಂದು ಅಂಗಡಿಗೆ ಬಂದಿದ್ದೆ, ಇಲ್ಲೆಲ್ಲ ಕೂಲ್ ಡ್ರಿಂಕ್ಸ್ ಎಲ್ಲ ಅವ, ಅಂಥವು ಜಾಸ್ತಿ ಅದಾವು, ಬಟ್ ಮಜಾ ಐತಿ ಇದು. ಆ್ಯಕ್ಚುಲಿ ಇವರೆಲ್ಲ ನಾನು ಅವತಾರ ನೋಡಿ ಗಾಬರಿಯಾಗತ್ತಾರೆ, ಯಾರಿವ ಅಂಥೇಳಿ. ಬಟ್ ನಾನು ಹೆಂಗೆ ಹಂಗೆ ಸ್ಲೀಪರ್ಸ್ ಹಾಕೊಂಡು ಬಂದೇನು, ಮಸ್ತ್ ಚಡ್ಡಿ ಹಂಗೆ ಹಾಕೊಂಡು. ಜನ ಎಲ್ಲ ಸ್ಮೈಲಿಂಗ್ ಅದಾರು, ಏನು ನಾನು ನಗೋದು ನೋಡಿ ನಾನು ಸ್ಮೈಲ್ ಮಾಡತ್ರ ಗೊತ್ತಿಲ್ಲ. ಬಟ್ ಏನು ಕಾರ್ ಅದಾವ್ರಿ ವೋಕ್ಸ್ ವ್ಯಾಗನ್ ಅದು ಇಲ್ಲಿ. ಯಪ್ಪ ಯಪ್ಪ ಯಪ್ಪ, ನನಗೆ ಹುಚ್ಚ ಹಿಡಿತ. ವೋಕ್ಸ್ ವ್ಯಾಗನ್ ಮ್ಯಾಗ ಇಷ್ಟು ನನಗೆ ರಿಸ್ಪೆಕ್ಟ್ ಹೆಚ್ಚಾತ್ ಹೇಳ್ತೇನೆ ನಿಮ್ಗೆ. ಕಾರ್ಸ್ ರೀ, ನನಗಂತೂ ಇಷ್ಟು ಹುಚ್ಚಿಡ ಅಂತ ಹೇಳ್ತೇನೆ ನಿಮ್ಗೆ. ಅಯ್ಯೇ, ಭಾರಿ ಮಜಾ ಅನ್ಸಾತ್. ಈ ಪಿಜ್ಜಾ ಇತ್ತು, ಬಿಸಿ ಮಾಡ್ಕೊಂಡು ಒಂದು ಸ್ವಲ್ಪ ತಿಂತೇನಂತ. ಹೆಂಗೆ ಯೂಸ್ ಮಾಡೋದು ಗೊತ್ತಿಲ್ಲ, ಟ್ರೈ ಮಾಡೋದು ಅಜ್ಮಾಸ್. ಹ್ಞೂ, ಚಾಲು ಆತ್ಲ. ನೈಸ್. <laughs> ಐಶ್ವರ್ಯ ಬಂದಳು.
ನಾ ಫುಲ್ ಹುಡ್ಕಾತೀನಿ. ಇಲ್ಲ, ಯಾಕ ನಿದ್ದೆ ಯಾಕೆ ಮಾಡಿಲ್ಲ?
ಹೆಂಗಿತ್ತು ಹೇಳ ಆಫೀಸ್?
ಎಷ್ಟು ಹ್ಯೂಜ್, ಎಷ್ಟು ದೊಡ್ಡದು. ನನಗೆ ನಾಳೆ ಹೆಂಗೆ ಹೋಗ್ಲಿ ಆಫೀಸ್ ಅನ್ನೋದ ನಂಗೆ ನೆನಪಿಟ್ಕೊಳಕ್ ಆಗೋದು ಬಿಲ್ಡಿಂಗ್.
ಏನಾಯ್ತು?
ಹಾಂ, ನಂಬಕ್ಕಾಗೋಲ್ತ. ಇಲ್ಲಿಂದ ಎಂಟ್ರ್ ಆದೆ, ಕೋಡಿಂದ ಎಕ್ಸಿಟ್ ಆದೆ. ಇಲ್ಲಿ ಹೋದ್ರು ಅದೇ ಸೇಮ್ ಬಿಲ್ಡಿಂಗ್ ಬರ್ತೈತಿ, ಇಲ್ಲಿ ಹೋದ್ರು ಅದೇ ಸೇಮ್ ಬಿಲ್ಡಿಂಗ್ ಬರ್ತೈತಿ. ನಾಳೆ ಹೆಂಗೆ ಹೋಗಲ್ಲ ನಾ?
ಇವತ್ತು ಹೆಂಗೆ ಹೋಗಿದ್ದೆ ಹಂಗೆ?
ನನ್ ಕರ್ಕೊಂಡು ಅವ್ರು ಬರಕ್ ಬಂದಿದ್ದಿಲ್ಲ ಮಂದಿ.
ಹೌದನ?
ಹಾಂ. ಏನು ಆಕಾಶ, ಮುಂಜಾನೆ 8ಕ್ಕೆ ಬರ್ತಾರ, ಊಟ ಮಾಡಿ ಹೋಗ್ಬಿಡ್ತಾರ. ಹೋದ್ರ.
ಅದ ನಮ್ಮ ಇಂಡಿಯನ್ಸಿಗೆ ಹಂಗೆ ಫೀಲ್ ಆಕತ್ತದ.
ಫುಲ್ ನಿಶಬ್ದನು.
ನಮ್ಮ ಇಂಡಿಯನ್ಸಿಗೆ ಅಲ್ಲಿ ವರ್ಕ್ ಮಾಡಿ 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 ಹಂಗೆ ಫೀಲ್ ಆಕತ್ತದ.
ನಮ್ಮ ಇಂಡಿಯನ್ ಅಲ್ಲೋ, ನಮ್ಮ ಇಂಡಿಯನ್ಸಿಗೆ ಒಂದು ಮುಂಜಾನೆ 8:30ಗೆ ಪಂಚಿನ್ ಮಾಡಿದಾಗ 5:30 ಸುಮಾರು ಎಕ್ಸಿಟ್ ಆಕ್ಕೇವೆ.
ಅದು ನಿಮ್ದು, ನಮ್ದು ರಾತ್ರಿ 10:30 ಅಲ್ಲ ಎಕ್ಸೆಂಚರ್ ಅಂತರು.
ವಾ. ಬಾ ಅವರು. ಆ್ಯಕ್ಚುಲಿ ನಂಗೆ ಮಧ್ಯಾಹ್ನ ಆಫೀಸ್ನಾಗೆಲ್ಲ ಸಲಾಡ್ ಸಿಕ್ತ್ರಿ. ನಂಗೆ ಸಲಾಡ್ ತಿಂದು ರೂಢನೇ ಇಲ್ಲ. ಸೊ ಭಯಂಕರ ಹಶ್ಕೊಂಡು ಬಂದಿದ್ದೆ ನಾನು. ಸೊ ಇಲ್ಲಿ ಇಂಡಿಯಾದಿಂದ ಗೋಧಿ ಹಿಟ್ಟು, ಉಳ್ಳಾಗಡ್ಡಿ, ಬಟಾಟಿ, ಆಮೇಲೆ ಜೋಳದ ಹಿಟ್ಟು, ಕಡ್ಲೆ ಹಿಟ್ಟು ಎಲ್ಲ ಕಟ್ಕೊಂಡು ಹೋಗಿದ್ದೆ. ಸೊ ಹಾಗಾಗಿ ಈಗ ಮನೆಯೊಳಗೆ ರೇಷನ್ ಅಂತ ಇಲ್ಲ, ಯಾಕಂದ್ರೆ ಫಸ್ಟ್ ಡೇ ಉಪ್ಪು ಇಲ್ಲ, ಏನೂ ಇಲ್ಲ. ಕಾಮನ್ ಕಿಚನ್ನಾಗ ಹೋಗಿ ಸ್ವಲ್ಪ ಉಪ್ಪೆಲ್ಲ ತಂದು ಕೊಡ್ರಿ ಅಂತಂದು ಹೇಳಿ ಆಕಾಶಕ್ಕೆ ರಿಕ್ವೆಸ್ಟ್ ಮಾಡ್ಕೊಳತ್ತಿದ್ದೆ. ಸೊ ಆಕಾಶ ನಾವು ಆಫೀಸ್ ಥಿಂಗ್ಸ್ ಡಿಸ್ಕಸ್ ಮಾಡತ್ತಿದ್ವಿ. ಸೊ ಆಯಿಲ್ ಇಲ್ಲ, ಏನಿಲ್ಲ, ಏನಾದರೂ ಒಂದು ಮಾಡೋಣ ಅಂತಂತ ಹೇಳಿ ಜೋಳದ ಹಿಟ್ಟಿನ ಮುದ್ದೆ ಮಾಡೋಣ ಅಂತಂತ ಹೇಳಿ ಹೂಡ್ಕೊಳೋಣ ನೋಡ್ರಿ.
ಬ್ರೇಕ್ಫಾಸ್ಟ್ ಮಾಡಿ ಹೋದ್ರಿ ಇಲ್ಲಿಂದನ? ಮಸ್ತ್, ಇಲ್ಲೆಲ್ಲ ರೆಡಿ. ನಂಗೆ ಫುಲ್ ಮಜಾ ಬಂತು ನೋಡಿ, ಹೆವಿ ಮಜಾ ಬಂತು ನನಗೆ.
ಆಯಿಲ್ ಸಿಕ್ತ. ಫಸ್ಟ್ ಕ್ಲಾಸಾಗಿ ಇಲ್ಲಿ ಡಾರ್ಜಿಲಿಂಗ್ ಟೀ ಮಾಡ್ಕೊಳೋಣಂತ. ಕಪ್ ಅದಾವ ಇಲ್ಲಿ. ಹೆಂಗೆ ಮಾಡ್ಕೊಳ್ಳೋದು ಗೊತ್ತಿಲ್ಲ. ಇದೇನಿದು? ಕಾಫಿ. ಕನ್ಫ್ಯೂಸ್ ಆಗತ್ತಿಲ್ಲ, ಯಾರು ಹೇಳ್ರಿ ಹೆಂಗೆ ಆನ್ ಮಾಡೋದು? ಇಂಡಕ್ಷನ್ ಇದು ಅಷ್ಟಂತೂ ಗೊತ್ತೈತೆ ನನಗೆ, ಬಟ್ ಇದ್ರ ಬಟನ್ ಸಿಗೋತ್ತಲ್ಲ. ಹೆಂಗೆ ಹೆಂಗೆ ನಾವು ಹೆಂಗೆ? ಇದು ಗೊತ್ತಾತು, ಇದು ಮುಂಜಾನೆ ಯೂಸ್ ಮಾಡೇನಿ. ಇದನ್ನ ಹೆಂಗೆ ಯೂಸ್ ಮಾಡೋದು? ಗ್ಲಾಸ್ ಡಾರ್ಜಿಲಿಂಗ್ ಟೀ ಮಾಡ್ಕೊಳತ್ತೇನೆ ರೀ ಈಗ. ಇಲ್ಲಿ ನೀರು ಕಾಸ್ಕೊಳತ್ತೇನೆ.
ಆ್ಯಕ್ಚುಲಿ ಸ್ವಲ್ಪ ಅಳ್ಕಾಯ್ತು ರೀ ಅದು, ಗಂಟು ಗಂಟಾಗದ. ಸೊ ಇರಲಿ ಅಂತೇಳಿ ಎರಡು ಬೌಲ್ನಾಗ ತೆಗೆದೆ. ಸೊ ನಾನು ಆಕಾಶ ಈವ್ನಿಂಗ್ ಸ್ವಲ್ಪ ಇದನ್ನು ತಿನ್ಕೊಂತ ಎಲ್ಲಾದರೂ ಹೊರಗಡೆ ಹೋಗೋಣ ಅಂತಂಥೇಳಿ ಯೋಚನೆ ಮಾಡೇವಿ, ನೋಡೋಣಂತ. ಸೊ ನಾನು ಹಾಕ್ಕೊಂಡು ಅವರಿಗೆ ಹಾಕಿಕೊಟ್ಟು ನಾನು ಅದೇ ತಿನ್ಕೋತ ಕೂತೇನೆ ರೀ. ಇದಕ್ಕೆ ಬಾಲ್ಕನಿ ಅಂತಾರೋ ಏನು ವಿಂಡೋ ಅಂತಾರೋ ಗೊತ್ತಿಲ್ಲ. ಸೊ ಇಂಡಿಯಾದಿಂದ ಸ್ವಲ್ಪ ಚಕ್ಲಿ ತೊಗೊಂಡು ಬಂದಿದ್ದೆ. ಚಕ್ಲಿ ಮುರ್ಕೊಳ್ಳೋದು ತಿನ್ನೋದು, ಚಕ್ಲಿ ಮುರ್ಕೊಳ್ಳೋದು ತಿನ್ನೋದು, ಇದನ್ನ ಮಾಡೇನಿ ನಾನು ಅಂತೀರಿ. ಸೊ ತಿಂದು ಪಟ ಪಟ ಹೊರಗೆ ಹೋಗೋಣ ನಡಿ ಅಂಥೇಳಿ ಆಕಾಶ ಅನ್ನತ್ತಿದ್ರು. ಸೊ ನಡೀರಿ ಅಂತಂಥೇಳಿ ನಾನು ಅನ್ನತ್ತಿದ್ದೆ. ಹಿಂಗೆ ಮಾಡ್ಕೊಂತ ಹೊಟ್ಟೆ ತುಂಬಿಸ್ಕೊಳತ್ತೆ ನೋಡಿರಿ. ಈ ವ್ಲಾಗನ್ನು ಇಲ್ಲಿವರೆಗೂ ನೋಡಿರಂತಂದರೆ ಖಂಡಿತ ಇಷ್ಟ ಆಗಿರಲೇಬೇಕು. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಅಭಿಪ್ರಾಯ ಇದ್ದರೆ ಕಮೆಂಟ್ ಸೆಕ್ಷನ್ ತಿಳಿಸ್ರಿ ಅಂತ ಹೇಳ್ತಾ, ಸೊ ನಾಳೆ ಮತ್ತೊಂದು ವ್ಲಾಗ್ ಜೊತೆಗೆ ಸಿಗ್ತೀನಿ. Until then, have a good day. Love you all. Bye.